ಹಲೋ ಸ್ನೇಹಿತರೆ, ನಮಸ್ಕಾರ, ಶುಭ ಸಂಜೆ. ನಾವು ಇವತ್ತೆಲ್ಲಿ ಬಂದಿದ್ದೀವಿ ಗೊತ್ತಾ? ಬ್ರಹ್ಮ ಬೌಲ್ ಅಂತ Padmanabhanagarದಲ್ಲಿರೋ ಬ್ರಹ್ಮ ಬೌಲ್ ಅಂತ ಬಂದಿದ್ದೀವಿ. ಇಲ್ಲಿ ಬರೀ Chinese varieties of Chinese food ಸಿಗುತ್ತೆ ಅಂತ ಕೇಳ್ಪಟ್ಟಿದ್ವಿ. ಸರಿ ನೋಡೇ ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಸೊ ಇಲ್ಲಿ ಮೆನು ನೋಡಿದ್ರೆ ತುಂಬ ಡಿಶಸ್ ಇದೆ, ವೆರೈಟೀಸ್ ಆಫ್ ಚೈನೀಸ್ ಫುಡ್ ಸಿಗುತ್ತೆ. ಸೊ ಬನ್ನಿ, ನಾವೇನು ತಗೋತೀವಿ ಅಂತ ನಿಮ್ಗೆ ಹೇಳ್ತೀನಿ, ಬನ್ನಿ ಹೋಗೋಣ. ಸೊ ಫಸ್ಟ್ಗೆ ಒಂದು ಬ್ರಾಕೊಲಿ ಸೂಪ್ ತೊಗೊಂಡಿದ್ದೀವಿ. ನೋಡಿ, ಟೀ ಕಪ್ಪಲ್ಲಿ ಕೊಟ್ಟಿದ್ದಾರೆ, ವೆರಿ ಹೆಲ್ದಿ. ನೋಡೋಕೆ ಮಾತ್ರ ಘಮ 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 ಅಂತ ನೋಡೋಕ್ಕೂ ಚೆನ್ನಾಗಿದೆ, ಅರೋಮಾ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ಟೇಸ್ಟ್ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಅಪ್ಪಾ, ಸಖತ್ ಖಾರ, ತುಂಬಾ ಖಾರ ಇದೆ, ಸ್ವಲ್ಪ ಟ್ಯಾಂಗಿ ಇದೆ, ಬಟ್ ಟೇಸ್ಟ್ ಮಾತ್ರ ಅದ್ಭುತವಾಗಿದೆ. ಏನು ಹಾಕಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ಬಟ್ ತುಂಬ ರುಚಿಯಾಗಿದೆ. ಬ್ರಾಕೊಲಿ ಸೂಪ್ ನೋಡೋಕೆ ಟೀ ಕಪ್ಪಲ್ಲಿದೆ. ಚಿಯರ್ಸ್. ನೆಕ್ಸ್ಟ್ ಬಂದು ನಮ್ಮ favourite Manchu soup. So dry sev plus soup ಇದೆ. ಇದು ನಾರ್ಮಲ್. ಇದು ಅಗೇನ್ ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ ಟೀ ಕಪ್ಪಲ್ಲಿ ಕೊಟ್ಟಿರೋದೇ ಒಂದು ವಿಶೇಷತೆ. ಹಾಂ ಹಾಂ, ಅರೋಮಾ ಮಾತ್ರ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ನೆಗಡಿ ಎಲ್ಲ ಇದ್ರೆ ಅಂತೂ ಅದ್ಭುತ. ಖಾರ, ಆ ಪೆಪ್ಪರು, ನಿಂಬೆಹಣ್ಣು ರಸ, ಹುಳಿ ಹುಳಿ, ಅದಕ್ಕೂ ಯಮ್ಮಿ ಆಗಿದೆ, ಬಹಳ ಅದ್ಭುತವಾಗಿದೆ. ನೆಗಡಿ ಇದ್ರೆ ಅಲ್ಲೇ ಫುಲ್ ಎಲ್ಲ ಹೋಗ್ಬಿಡ್ಬೇಕು, ಆ ಥರ ಟೇಸ್ಟ್ ಇದೆ.
ಓಡೋಗ್ಬಾರ್ದು. ನೆಕ್ಸ್ಟ್ ನಮ್ಮ ಸ್ಟಾರ್ಟರ್ ಬಂದು ಗೋಬಿ 65. ನೋಡೋಕ್ಕೆ ನೋಡಿ ಫುಲ್ ಸ್ಪೈಸಿ ಇದೆ. Red flakes, red chilli flakes ಮತ್ತು ಗ್ರೀನ್ ಚಿಲ್ಲಿ ಎರಡು ಆ್ಯಡ್ ಮಾಡಿದ್ದಾರೆ. ನೋಡೋಕೆ ಮಾತ್ರ ಖಾರವಾಗಿದೆ ನೋಡೋಕ್ಕೆ. ಸೊ ಆನಿಯನ್, ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ದಾರೆ. ಸೊ ಕ್ರಿಸ್ಪಿ ಆಗಿದೆ. ಇದು ಡ್ರೈ ಗೋಬಿ ಟೇಸ್ಟ್ ಇದೆ, ಬಟ್ ಅಂತ ಅಷ್ಟು ಹಾಕಿದ್ರು ಖಾರ ಅಂತ ಅನ್ನಿಸ್ತಾ ಇಲ್ಲ. ಒನ್ ಮೋರ್ ಟೇಸ್ಟ್. ಖಾರ ಖಾರವಾಗಿದೆ, ರುಚಿಯಾಗಿದೆ, ಚೆನ್ನಾಗಿದೆ ಗೋಬಿ 65. ನೆಕ್ಸ್ಟ್ ಬಂದು white sauce pasta. Look wise ಮಾತ್ರ awesome. Full white sauce first time taste ಮಾಡ್ತಿದ್ದೀನಿ. ಪಾಸ್ತಾ ಯಾವತ್ತೂ ನನಗೆ ಅಷ್ಟು ಓಕೆ ಓಕೆ, ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ವೈಟ್ ಸಾಸ್ ಪಾಸ್ತಾ, ತರಕಾರಿ ಎಲ್ಲ ಹಾಕಿ, ಇದು ಚಿಲ್ಲಿ ಫ್ಲೇಕ್ಸ್ ನಾವು ಆ್ಯಡ್ ಮಾಡ್ಕೊಂಡಿದ್ದೀವಿ. ಸೊ ಕ್ರೀಮಿ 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 ಆಗಿದೆ, ಡೆಲಿಷಿಯಸ್ ಆಗಿದೆ. ಸ್ಪೈಸಿ ಏನಿಲ್ಲ, ಆದರೆ ರುಚಿ ಮಾತ್ರ ತುಂಬಾ ಚೆನ್ನಾಗಿದೆ. ನನಗೆ ಅದಕ್ಕಿಂತ ಇದು ತುಂಬ ಇಷ್ಟ ಆಯಿತು, ವೈಟ್ ಸಾಸ್ ಪಾಸ್ತಾ. ನೆಕ್ಸ್ಟ್ ಬಂದು ಸೆಜ್ವಾನ್ ನೂಡಲ್. ನೋಡೋಕೆ ಮಾತ್ರ very thin noodle with vegetables ತುಂಬ ಇದೆ ಇಲ್ಲಿ. ಸೊ ನಾವು ಯಾವಾಗಲೂ ಸ್ಪೈಸಿನೇ ಆರ್ಡ್ರ್ ಮಾಡೋದು, ಅಂದರೆ ಖಾರ ಪ್ರಿಯರು ನೋಡಿರಬೇಕು. ಬಟ್ ನೋಡೋಕೆ ಮಾತ್ರ ಲುಕ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಟೇಸ್ಟ್ ವೈಸ್ ನೋಡೋಣ ಹೇಗಿದೆ ಅಂತ. ಎಲ್ಲ ಐಟಮು ಒಂದಕ್ಕಿಂತ ಒಂದು ತುಂಬ ಟೇಸ್ಟಿಯಾಗಿದೆ. ಇದು ತುಂಬಾ ರುಚಿಯಾಗಿದೆ. ನನಗಂತೂ ಭಾಳ ಇಷ್ಟ ಆಯಿತು. Hot hot Schezwan spicy noodles, very tasty.
ಹಾಂ, ನಾವು ಆಯಿತು. ಒಂದು ಏನು ಹೇಳ್ಬೇಕಪ್ಪ ಅಂತ ಅಂದರೆ, ತುಂಬ ವೆರೈಟೀಸ್ ಇದೆ ಚೈನೀಸ್ ಫುಡ್ಡು. ಸೊ ನಾವು ತೊಗೊಂಡಿದ್ದು ಬರೀ ಒಂದು 4 ಐಟಮ್ ತೊಗೊಂಡ್ವಿ. ಅದರಲ್ಲಿ ಎಲ್ಲ ಡಿಶಸ್ ಒಂದಕ್ಕಿಂತ ಒಂದು ತುಂಬಾ ರುಚಿಯಾಗಿತ್ತು. ತುಂಬ spicy, very hot and spicy, value for money ಅಂತ ಹೇಳ್ಬೋದು. ವೆರಿ ಕ್ವಿಕ್ ಸರ್ವಿಸ್ ಅಂತ ಹೇಳ್ತೀನಿ. ಸೊ ತುಂಬಾ ಚೆನ್ನಾಗಿತ್ತು. ಶಿವರಾತ್ರಿ. Thank you.